Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇಲ್ಲಿ ಕೋಳಿದು ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ, ಕೀ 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 ಅಂತ ಇದೆ. ಒಂದು ಎಂಟು ಒಂಬತ್ತು ಇದೆ ಮರಿಗಳು. ಸೊ ಅದಕ್ಕೆ ಜಾಸ್ತಿ ಸೌಂಡ್ ಬರ್ತಾ ಇದೆ. ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಸೊ ಸ್ವಲ್ಪ ಹೊತ್ತು ಟಿಫನ್ ಮಾಡಿ ರೆಸ್ಟ್ ಮಾಡಿದೆ. ಬೆಳಗ್ಗೆ ಟಿಫನ್ಗೆ ಇಡ್ಲಿ ಮತ್ತು ಚಿಕನ್ ಚಾಪ್ಸ್ನ ಮಾಡಿದರು ದೊಡ್ಡಮ್ಮ. ಅದನ್ನ ತಿಂದ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದೆ. ಪ್ರಮೋದ್ ಅವರು ಕಾಲಲ್ಲಿದ್ದರು, ಹಾಗೆ ಕಾಲಲ್ಲಿ ಮಾತಾಡಿಕೊಂಡು ನಮ್ಮ ಉಮ್ಮಿ ಮಾಮನ ಜೊತೆ ಪಾಂಡವಪುರಕ್ಕೆ ಹೋಗಿದ್ದಾರೆ, ಏನೋ ರೆಡಿ ಮಾಡಿಸ್ಕೊಂಬರೋಕ್ಕೆ ಅಂದ್ಬಿಟ್ಟು ಬೈಕ್ನ ಬೈಕಲ್ಲಿ ಹೋಗಿದ್ದಾರೆ. ನನಗೆ ಹೇಳೇ ಇಲ್ಲ, ಹಾಗೆ ಹೊರ್ಟೋಗ್ಬಿಟ್ಟಿದ್ದಾರೆ. ನಾನು ಹುಡುಕ್ತಾ ಇದ್ದೀನಿ, ಹೊರಗಡೆ ಬಂದರೆ ಇಲ್ಲವೇ ಇಲ್ಲ. ಪಾಂಡವಪುರಕ್ಕೆ ಹೋಗಿದ್ದಾರೆ ಇಬ್ಬರೂ, ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಏನೋ ಐಟಮ್ಸ್ ತೊಗೊಂಡು ಬರೋಣ ಅಂದ್ಬಿಟ್ಟು ಹೋಗಿದ್ದಾರೆ. ಇವಾಗ ನಾನ್ ವೆಜ್ನ ಮಾಡ್ತಾ ಇದ್ದಾರೆ ದೊಡ್ಡಮ್ಮ. ನಾನಿವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ವೀಡಿಯೋನ ಶುರು ಮಾಡೋಣ. ಬೆಳಗ್ಗೆಯಿಂದನೂ ಮಾಡಿಲ್ಲ, ನೆನ್ನೆನೂ ಅಷ್ಟು ಮಾಡೋಕ್ಕಾಗಲಿಲ್ಲ, ಯಾಕೋ ನನಗೆ ಸ್ವಲ್ಪ ಹೆಲ್ತಲ್ಲಿ ವೇರಿಯೇಷನ್ ಆಗ್ತಾಯಿತ್ತು. ಮಲ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ, ಫುಲ್ಲು ಇಲ್ಲೆಲ್ಲ ಇಟ್ಕೊಂಡಂಗೆ ಆಗ್ತಾಯಿತ್ತು. ಅದಕ್ಕೇ ಜಾಸ್ತಿ ವೀಡಿಯೋ ಮಾಡೋದು ಬೇಡ ಅಂದ್ಬಿಟ್ಟು ನಾನು ನನ್ನನ್ನು ನಾನೇ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಸ್ವಲ್ಪ ಮಕ್ಕಳನ್ನ, ದೊಡ್ಡಮ್ಮನ್ನ, ದೊಡ್ಡಪ್ಪನ, ಮಾಮನ್ನ ವೀಡಿಯೋ ಮಾಡಿ ಹಾಕಿ ನಾನು ಎಂಡ್ ಮಾಡಿದೆ ಅಷ್ಟೇ. ಆ್ಯಂಡ್ ಇವಾಗ ಊಟ ಮಾಡಿಕೊಂಡು ಸಂಜೆ ಮೇಲೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. Because ನಾಳೆ ಅಪ್ಪುಗೆ ಸ್ಕೂಲ್ ಇದೆ, ನಮ್ಮ ಸೋನುಗೆ ರಜಾ, ತ್ರೀ ಡೇಸ್ ರಜಾ. ಅವನು ಡ್ಯಾನ್ಸಿಗೆ ಸೇರಿಲ್ಲ, ಆ್ಯನ್ಯುವಲ್ ಡೇ ಡ್ಯಾನ್ಸ್ ಮಾಡಿಸ್ತಾರಲ್ಲ, ಅದಕ್ಕೆ ಅವ್ನು ಸೇರಿಲ್ಲ ಈ ವರ್ಷ. ನಾನು ಸೇರ್ಕೊಳ್ಳುವೆ ಸೋನು ಅಂದರೆ ಕನ್ನಡ ಸಾಂಗೇ ಡ್ಯಾನ್ಸ್ ಮಾಡಲ್ಲ, ಅದಕ್ಕೆ ನಾನು ಈ ಸಲ ಸೇರಿಲ್ಲ ಅಂತ ಹೇಳ್ತಾ ಇದ್ದ. ಸೊ ಓಕೆ ಬಿಡು ಅಂದ್ಬಿಟ್ಟು ಸುಮ್ಮನೆ ಅದೇ. ಇವನು ಇಷ್ಟೊತ್ತವರೆಗೂ ಫೈಟ್ ಮಾಡ್ತಾಯಿದ್ದ ಯಶು, ಸಿಕ್ಕಾಪಟ್ಟೆ ಫೈಟಿಂಗ್ ಕೊಟ್ಟ ಸೋನು, ಯಶು, ಆಮೇಲೆ ನಮ್ಮ ದೊಡ್ಡಮ್ಮನ ಜೊತೆ ಎಲ್ಲ ಫುಲ್ ಫೈಟಿಂಗ್ ಆಡ್ತಾಯಿದ್ದ. ಅದು ನೋಡ್ಕೊಂಡು ಇಷ್ಟೊತ್ತವರೆಗೂ ನಕ್ಕೊಂಡು ಕೂತಿದ್ವಿ. ಪ್ರಮೋದ್ ಅವ್ರು ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಮೆಸೇಜ್ ಮಾಡ್ತಾಯಿದ್ರಿ, ರಮ್ಯಾ ಸಿಸ್ಗೆ ಯಾವ ಬೇಬಿ ಆಯಿತು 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 ಅಂತ. Because ಗೊತ್ತಿತ್ತು ಅವ್ರ ವೀಡಿಯೋ ಹಾಕಿ ಹೇಳೋವರೆಗೂ ನಾನು ಅದನ್ನು ಎಲ್ಲೂ ಡಿಸ್ಕ್ಲೋಸ್ ಮಾಡ ಮಾಡಬಾರ್ದು ಅಂತ ನಾನು ಎಲ್ಲೂ ಹೇಳಿರಲಿಲ್ಲ. ಆ್ಯಂಡ್ ಕಮೆಂಟ್ ಕೂಡ ಮಾಡಿದ್ರಿ, ಸೊ ಸೂನ್ ವೀಡಿಯೋನ ಹಾಕ್ತಾರೆ ಸಿಸೆ ಅಂತ ಹೇಳಿದ್ದೆ ನಾನು. ಅವ್ರು ಅವರೇ ಹೇಳಿದ್ರೇ ಚೆಂದ ಅದು, because ನಾವು ಅದನ್ನು ಪಬ್ಲಿಕ್ ಮಾಡಬಾರ್ದು ಬೇಗ. ವ್ಲಾಗರ್ ಆಗಿ ಒಂದು ವ್ಲಾಗರ್ ಬಗ್ಗೆ ನಾವು ಅರ್ಥ ಮಾಡ್ಕೋಬೇಕಲ್ವ. ಸೊ ಅದಕ್ಕೋಸ್ಕರ ಸಿಸ್ ವ್ಲಾಗೇ ಬಂದು ಅವ್ರ ವ್ಲಾಗಲ್ಲೇ ನೋಡಿದ್ರೆ ಚೆಂದ ಅಂದ್ಬಿಟ್ಟು ಸೊ ನಾನು ಅದನ್ನು ವೀಡಿಯೋ ನೋಡಿ ನೀವು ಅಂದ್ಬಿಟ್ಟು ಕಮೆಂಟ್ ಮಾಡಿದೆ. ಯಾರು ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ಎಸ್ ಗೈಸ್, ನೋಡಿ ಹೆಂಗಿದೆ ಗಿಡಗಳು. ನಿನ್ನೆ ನಾನು ಎಲ್ಲೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಇವತ್ತು ತೋರಿಸೋಣ ಅಂದ್ಬಿಟ್ಟು ಹೊರಗಡೆನೇ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಗೈಸ್. ನಂಗದು ಸಿಕ್ಕಾಪಟ್ಟೆ ಇಷ್ಟ ಆಗ್ತಾ ಇದೆ ವೀಡಿಯೋ ಮಾಡುವಾಗ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಬರ್ತಾ ಇರೋದು. ನೋಡಿ ಗೈಸ್, ಇದೆಲ್ಲ ಹೂವು. ಇದು ಆ್ಯಕ್ಚುಲಿ <laughs> ಇದನ್ನೆಲ್ಲ ಬಿಡಿಸ್ಬಿಟ್ಟು ಹೂ ಕಟ್ತಾರೆ. ಕರ್ಬೇವಿನ ಸೊಪ್ಪು ತುಂಬಾ ಚೆನ್ನಾಗಿತ್ತು ಮುಂಚೆ, ಬಟ್ ಇವಾಗ ಇದು ಹಿಂಗಾಗಿದೆ. ಇಲ್ಲೊಂದು ಗಿಡ ಇದೆ. ಆಮೇಲೆ ವೀಳ್ಯದೆಲೆ, ಫುಲ್ ವೀಳ್ಯದೆಲೆ ಇದೆಲ್ಲ. ಈ ಕಡೆನೂ ಇದೆ. ಇದು ರೋಸ್, ತುಂಬ ರೋಸ್ ಬಿಡುತ್ತೆ ಇದು. ಆ ಕಡೆನೂ ಈರುಳ್ಳಿಕಾಯಿ ಗಿಡನೋ ಲೆಮನ್ ಗಿಡನೋ ಅನ್ನೋ ಇದೆ. ಸೊ ಒಂದು ವಿಡಿಯೋ ಮಾಡ್ಕೊಂಡೆ ಫುಲ್. ನೋಡಿ ಇಲ್ಲಿ ಇಲ್ಲಿ ಕೋಳಿಗಳು ಇಷ್ಟೊತ್ತವರೆಗೂ ಕುಯ್ಯೋ ಕುಯ್ಯೋ ಅಂತ ಇದ್ವು, ಇವಾಗ ಏನು ಅಂದನೆಲ್ಲ ಎಂಟು ಒಂಬತ್ತು ಮರಿ ಇದೆ, ಚೆನ್ನಾಗಿದೆ. ನಾನು ಮಾಡಲ್ಲ,
ಮಾಡ್ಬಿಡ. ಡಿಲೀಟ್ ಮಾಡು.
ಡಿಲೀಟ್ ಮಾಡಲ್ಲ.
ಡಿಲೀಟ್ ಮಾಡು. ಡಿಲೀಟ್ ಮಾಡಬೇಡ ಅಮ್ಮ.
ನೋಡಿ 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 ಫೈಟ್ ನೋಡಿ.
ಅಮ್ಮ
ಏ ಅಪ್ಪು,
ಯಾರೋ?
ಅಯ್ಯೋ ಹಿಂಗೆ ನೋಡಿ. ಅಯ್ಯೋ ಅಪ್ಪು, ಸ್ಕೂಲಲ್ಲಿ ಆಮೇಲೆ ಹಂಗೆ ಮಾಡ್ತೀಯ ನೀನು, ಯಾರಿಗಾದ್ರು ಹೊಡೆದ್ಬಿಟ್ಟು ಕಂಪ್ಲೇಂಟ್ ಮಾಡಿಸ್ತೀಯ.
ನೀನ್ ನನ್ನ ಜೊತೆ ಮಾತಾಡ್ಸಿದ್ಯಾ?
ಇವತ್ತು ಸೋನುಗೂ ಯಶುಗೂ ಉಪ್ಪು ಸಾಂಬಾರನ್ನ ಅಲ್ಲೇ ಸೋನು. ಎಸ್, ಮಧ್ಯಾಹ್ನ ಅಡುಗೆಗೆ ಅಂದ್ಬಿಟ್ಟು ಮಟನ್ ಸಾಂಬಾರು, ಆಮೇಲೆ ಮುದ್ದೆ, ಅನ್ನ ಸಾಂಬಾರೆಲ್ಲ ಮಾಡಿದರು ದೊಡ್ಡಮ್ಮ. ಸೊ ಅಪ್ಪು ಅಂತೂ ಸೂಪರಾಗಿದೆ ಅಂದ್ಕೊಂಡು ಎಕ್ಸ್ಪ್ರೆಷನ್ ಕೊಟ್ಕೊಂಡು ತಿಂತಾಯಿದ್ದ. ನಂಗೆ ಕೆಳಗಡೆ ಕೂತ್ಕೊಂಡು ಯಾಕೋ ತಿನ್ನೋಕ್ಕೆ ಆಗ್ತಿಲ್ಲ. ಕೆಳಗಡೆ ಕೂತ್ಕೊಂಡು ತಿಂದರೆ ನಂಗೆ ಮತ್ತೆ ಎದ್ದೇಳೋಕ್ಕೆ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ನಾನು ಮೇಲೇ ಕೂತ್ಕೊಂಡು ಊಟ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ಚಿಕನ್ ಚಾಪ್ಸ್ ಕೂಡ ಇತ್ತಲ್ಲ, ಇಡ್ಲಿಗೆ ಮಾಡಿದರು. ಸೊ ಅದನ್ನೇ ಕೊಟ್ಟರು. Because ನಾನು ಬೆಳಗ್ಗೆನೂ ಚಿಕನ್ ತಿಂದಿರೋದ್ರಿಂದ ಮತ್ತೆ ಚಾನ್ಸ್ ತೊಗೊಳ್ಳೋದು ಬೇಡ ಅಂದ್ಬಿಟ್ಟು ನಾನು ಚಿಕನ್ ಏನು ತಿನ್ನೋಕ್ಕೆ ಹೋಗಲಿಲ್ಲ. ಪ್ರಮೋದ್ ಅವರು ಮತ್ತು ಮಾಮ ಇರಲಿಲ್ವಲ್ಲ, ಸೊ ಅವರೂ ಬಂದರು. ನೋಡಿದ್ರೆ ಕೇಕೆಲ್ಲ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದಾರೆ. ಏನಕ್ಕೆ ಕೇಕು ಸಡನ್ನಾಗಿ ಅಂತ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ನಮ್ಮ ಸೋನು ಅಂತೂ ಫುಲ್ ಎಕ್ಸ್ಪ್ರೆಷನ್ನು ಆಹಾ ಓಹೋ ಅಂದ್ಕೊಂಡು ತಿಂತಾಯಿದ್ದ. ದೊಡ್ಡಮ್ಮ ಎಲೆ ಅಡಿಕೆ ಹಾಕೋ ಆರಗಣೆ ಬರುತ್ತೆ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಹಾಕ್ಕೊಂಡೆ. ಫುಲ್ಲು ನನ್ನ ನಾಲಿಗೆ ಎಲ್ಲ ಕೆಂಪು ಕೆಂಪಾಗೋಯ್ತು. ನಾನು ಸುಣ್ಣನೂ ಜಾಸ್ತಿ ಹಾಕಿರಲಿಲ್ಲ, ಜಾಸ್ತಿ ಸುಣ್ಣ ತಿನ್ನಬಾರ್ದು ಅಂದ್ಬಿಟ್ಟು ಚೂರೇ ಚೂರು ಹಂಗೆ ಹಾಕ್ಕೊಂಡಿದ್ದೆ. ಬಟ್ ನಾಲಿಗೆ ಅಂತೂ ಫುಲ್ ರೆಡ್ ಆಗಿತ್ತು.
ಎಲೆ ಅಡಿಕೆ ಅಂತೂ ಬಾಣಂತನದಲ್ಲಿ ಕಂಪಲ್ಸರಿ ಎವ್ರಿ ಡೇ ಒಂದು ಕೊಟ್ಟೆ ಕೊಡ್ತಾರೆ. ಸೊ ನಾನು ಅಪ್ಪು ಬಾಣಂತನದಲ್ಲಿ ತಿಂದ್ಬಿಟ್ಟಂತೂ ನನಗೆ ಸುಮಾರು ವರ್ಡ್ಗಳು ನನ್ನ ಬಾಯಲ್ಲಿ ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ, ಆ ಥರ ಆಗೋಗಿತ್ತು. ಅದೇ ಬೈಕೆ ನಾನು ತಿನ್ನೋದು ಬೇಡ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಇಲ್ಲ ಬಿಡು, ನಾನ್ ವೆಜ್ ತಿಂದಿದ್ದೀನಲ್ಲ, ಡೈಜೆಷನ್ ಆಗುತ್ತೆ ಅಂದ್ಬಿಟ್ಟು ತಿಂದೆ. ಆಮೇಲೆ ಪ್ರಮೋದ್ ಅವರು ಬಂದು ಊಟ ಮಾಡ್ತಾಯಿದ್ದಾರೆ. ಸೂಪರಾಗಿ ಹೆಂಗಿದೆ ಸಾಂಬಾರು ಅಂದೆ, ಸೂಪರ್ ಅಂದ್ಕೊಂಡು ತಿಂತಾಯಿದ್ರು. ಸೊ ಇವಾಗ ನೋಡಿ ನನ್ನ ನಾಲ್ಗೆನ ತೋರಿಸ್ತೀನಿ ಎಷ್ಟು ರೆಡ್ ಆಗಿದೆ ಅಂತ.
ಕಣ್ಣು ಕಣ್ಣೇ ಬಿಡಕ್ಕಾಯ್ತಿಲ್ಲ.
ಏ, ನಂಗೂ ಕೊಡು, ನಂಗೂ ಬೇಕು, ನಂಗೂ ಬೇಕು.
ಹಾಂ
ತಿನ್ನಂಗಿಲ್ಲ ನೀನು.
ನಾನ್ ತಿಂತೀನಿ.
ಇಟ್ಕೆ ನೀನ್ ತಿಂತಾರಕ್ಕೂ ಸ್ವಲ್ಪ ಗುಲ್ಕ ನೀರಿದ್ರೆ ಚೆನ್ನಾಗಿರೋದು. ಲೇ, ನಿಜವಾದ ಬೀಡ ತರ ಆಗೋದು ಅಲ್ವಾ? ಬೀಡ ತರನೇ ಆಗೋದು. ಇದು ಬರೀ ಎಲೆ ಅಡಿಕೆ ಅಷ್ಟೇ.
ವಾಟರ್, ವಾಟರ್, ವಾಟರ್.
ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಫಿಫ್ಟಿ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಆ್ಯಂಡ್ ಹಂಡ್ರೆಡ್ ಕೆ ಆಗಲಿ ಇದು ಬೇಗ, ಅತಿ ಬೇಗ.
ಅರ್ಧ ನಿನಗೆ ಕಣಪ್ಪ, ನಿನಗೆ
ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಫಿಫ್ಟಿ ಕೆ ಆಗಿದೆ ಅಂತ. ನನ್ನ ಫ್ರೆಂಡ್ಸ್ ಎಲ್ಲ ಸ್ಟೇಟಸ್ ಹಾಕಿದರು, ಅದು ನೋಡಿ ಗೊತ್ತಾಯಿತು.
ಏನಿಲ್ಲ ಮಾಡ್ತಾರೆ ಹೇಳು.
ಆ್ಯಂಡ್ ಆಮೇಲೆ ಪ್ರಮೋದ್ ಅವ್ರಿಗೂ ಹೇಳಿದೆ. ಸೊ ಸಡನ್ನಾಗಿ ಅವರು ಹೋಗಿ ಕೇಕ್ ತೊಗೊಂಡು ಬಂದಿದ್ದಾರೆ. YouTube family fifty K subscribers ಅಂತ ಬರ್ಸ್ಕೊಂಡು ತಂದಿದ್ದಾರೆ. ಆ್ಯಂಡ್ ಇಷ್ಟು ದಿನ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಅದರಿಂದ ನಂಗೆ ತುಂಬಾ ಹೆಲ್ಪ್ ಆಗಿದೆ ಕೂಡ ಹೌದು. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಹಂಡ್ರೆಡ್ ಕೆ ಬೇಗ ಆಗಲಿ ಅಂತ ಕೇಳ್ಕೊತೀನಿ. ಆ್ಯಕ್ಚುಲಿ ಹಂಡ್ರೆಡ್ ಕೆ ಇಷ್ಟೊತ್ತಿಗೆ ನಾನು ಮಾಡ್ಕೋಬಹುದಿತ್ತು. ಶಾರ್ಟ್ಸ್ ವೀಡಿಯೋಸ್ನ ಹಾಕಿದ್ರೆ ಬೇಗನೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಬಟ್ ನನಗೆ ಏನಂದರೆ, ನಾನು ವ್ಲಾಗ್ಸಲ್ಲೇ ನಾನು ಸಬ್ಸ್ಕ್ರೈಬರ್ಸ್ನ ತೊಗೋಬೇಕು, ಶಾರ್ಟ್ಸಲ್ಲಿ ತೊಗೋಬಾರ್ದು ಅಂದ್ಬಿಟ್ಟು ನಾನು ಶಾರ್ಟ್ಸ್ನ ಹಾಕ್ತಾ ಇರಲಿಲ್ಲ. ಎಸ್, ಇದು ಹಂಡ್ರೆಡ್ ಕೆ ಬೇಗ ಆಗಲಿ. Thank you for your support. Love you guys.
ತುಪ್ಪ.
ಓ ಬಾ ಬಾ, ಇಲ್ಲಿದ್ದೀಯ, ಇಲ್ಲೇ ತಿಂತಿದ್ದೀಯ ಆಮೇಲೆ.
ಹ್ಮ್ ಏಯ್ ಏಯ್ ಉಪ್ಸಾರು ಏನು ಗೊತ್ತಿಲ್ಲ, ನೀನು ಮಾಡ್ತಾನೆ.
Appu,
ಹಾಂ ಸಾಕು, ಹ್ಞೂ ಬಿಡು, ಸಾಕು.
ಸಾಕು ಬಿಡು.
ನಮ್ಮ ಮಾಮ ಹೂ ಕಟ್ಟನ್ನು ಡೆಕೋರೇಷನ್ ಮಾಡ್ತಾರೆ.
ಇಲ್ಲ ಇಲ್ಲ, ಏನು ತಿರುಗಿ ಎತ್ಕೊಳ್ಳು, ಎತ್ಕೋತಾರೆ.
ಇದರಿಂದ ಸಣ್ಣ ಹಿಂದೆ ಮಾಡ್ಬೋದು.
ತಿರ್ಗಾ ಎತ್ಕೊತಿರಲ್ಲ ಬಿಡು.
ಏಯ್ ಚೆನ್ನಾಗಿ ಕಾಣಿಕಿಲ್ವಾ?
ಸೂಪರಾ? ಇವನು ನಮ್ಮದು ಹೂ ಅಂತ ಎತ್ತಿ ಇಟ್ಕೊತವನೆ. ಹ್ಞೂ
ಅವನು ದಿನ ಹೂವು ಎತ್ತುತ್ತಾನೇನೋ ಇಲ್ಲ.
ಫೋಟೋದಕ್ಕೆ ಹಂಗೇನೆ.
ಯಾರ್ದು ಹ್ಯಾಪಿ ಬರ್ಡೇ?
ಇದು
ಹಾಂ ಹಾಂ, ಒಂದು
ಕೊಡು, ಆ್ಯಕ್ಷನ್ ಮಾಡ್ಬಿಡು.
ತಗೋ.
ಹಂಗೆ ಕೈ ತೊಳ್ಕೊಂಬಂದ್ಬಿಡು.
ಹ್ಞೂ
ಏನಿದೆಯಾ? ಕೈ ತೊಳ್ಕೊಂಡು ಬಂದಿದ್ಯಾ?
ಇದು ಸ್ಪಾರ್ಕಲ್
ಅಲ್ಲೇ ಕೊಡು.
ಏ ಪಟಾಕಿ
ಈ ಕಡೆ ಬಾ ಇಲ್ಲಿಗೆ.
ಪಾರ್ಬಿಡುತ್ತೆ ಕೇಕಿಗೆಲ್ಲ.
ಅಲ್ಲ, ಅಷ್ಟು ದೂರ ದೂರನೇ, ಅಲ್ಲೇ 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 ಅಲ್ಲೇ.
ನೋಡ್ದಾ?
ಬರ್ಲಿ ಬರ್ಲಿ, ಏನಿಲ್ಲ, ಅದು ಇದು ವೆಲ್ಡಿಂಗ್ ಕಡಿತಾರೆ.
Congratulations for the fifty K fam.
Congratulation ಮಾಡ್ರ. ಎಸ್ ಅವ್ರು ಮಾಡ್ತಾರೆ ಸರಿ, ನೀನ್ ಮುಟ್ಬಾರ್ದು.
ಓ, ಇವರಿಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲೋ ಎಲ್ಲೋ ಹಾಕೊಬಿಟ್ಟವ್ರೆ ಅಪ್ಪು.
ಇವ್ರ ನೆನೆಯಿಂದ
ನೋಡಪ್ಪ, ಏನೋ ಮಾಡ್ತಾವ್ರೆ ಅವರು.
ಇಲ್ಲ ಇಲ್ಲ.
ಅಲ್ಲಿ ನೋಡು,
ಅಲ್ಲಿ ಇಡಿ ಅಲ್ಲಿ.
ಏನೋ ಮಾಡ್ತಾವ್ರೆ ನೋಡಲ್ಲಿ.
ಅಜ್ಜಿಯ ಜಂಬ ಅಂತ ಪಾಠ ಇತ್ತಲ್ಲ, ಹಿಂಗೆ ಇಟ್ಕೊಂಡಿದ್ರು ಕೋಳಿ.
ಅಲ್ಲಿ ನೋಡು.
ಹ್ಞೂ
ಅವನ್ನ ಯಾಕೆ ತಿನ್ನಿಸ್ತಾ ಇದಾನ?
ಆ ಆ
ಏ ತಿನ್ನು ತಿನ್ನು,
ಹ್ಞೂ, ಏನ್ ಮಾಡ್ತಾವ್ರೆ ಅವರು?
ನೀನ್ ತಿನ್ಸ್ಕೋಬೇಕು ಅಪ್ಪೋ,
ಅವ್ರು ಏನ್ ಮಾಡ್ತಾವ್ರೆ ನೋಡು.
ಅಪ್ಪು ಬಾರ.
ನೀನ್
ಹೋಗು.
ಅಲ್ಲಿ ನೋಡು, ಏನ್ ಮಾಡ್ತಾರೆ ನೋಡು.
ತಿನ್ಸ್ಕೋಬೇಕು, ತಿನ್ಸ್ಕೊ ಅಂತ.
ನೋಡು, ಏನ್ ಮಾಡ್ತಾರೆ.
ಇದನ್ನ ನೋಡಿ ಎಷ್ಟಪ್ಪ ಬಾಯಿ ಹೋಯ್ತಿದೆ
ಯಶಕ್ ತಿನ್ಸು,
ಪಾಪ, ನೋಡ್ತಾ ಐತೆ.
ನೀವು ಅವ್ರಿಗೆ ತಿನ್ಸ್ರ, ನೀವು ತಿನ್ಸರ, ಅವ್ರು ತಿನ್ಸರ.
ತಿನ್ಸ್ತೀನಿ.
ಯಶು ಬಾಯಿಗೆ ಹಾಕ್ಸ್ಕೊ.
ಹ್ಞೂ, ಡ್ಯಾನ್ಸ್ ಮಾಡ್ತಾ ಇದ್ದಾನ.
ಚೆನ್ನಾಗ ಮಾಡ.
ಕ್ಯಾಮ್ರಾ ನೋಡ್ಬೇಕು, ಅಗತ್ ತಿನ್ಬೇಕು.
ಕೋಳಿಗೆ ತಿನ್ಸೆ, ತಿನ್ನು ತಿನ್ನು.
ಹ್ಞೂ
ಹ್ಞೂ
ತಿಂತದೆ ಅಲ್ವಾ ಕೋಳಿಗಳು.
ಹ್ಞೂ
ಹಿಡೀರಿ.
ಬನ್ನಿ ಅಪ್ಪ, ಲೈಟ್ ಬರ್ತದೆ.
ಕೋಳಿಗೆ ಹಾಕ್ಬಿಡ.
ಲೈಟ್
ಇನ್ನೂ ಗಟ್ಟಿ ಆಗಿಲ್ಲ, ಫುಲ್ ಮೆಲ್ಟ್ ಆಗ್ಬಿಟ್ಟಿದೆ
ಹ್ಮ್.
ಅಲ್ವಾ?
ನಡಿ ನೀನು.
ಆಟ ತಿಂಡಿ ಬಾ, ಆಟ ತಿಂಡಿಯಾ?
ಬಂತು ಬಂತು ಅಲ್ಲಿ ಮದುವೆ.
ಯಾವಾಗ ತಿಂದಲ್ಲ ಹೋಗು ಅಂತ ಅವನೇ.
ಸ್ಟಾಪ್ ಮಾಡು, ಸ್ಟಾಪ್ ಮಾಡು.
ನಾವು ನೈಟೇನೆ ರಿಟರ್ನ್ ಬರೋಣ ಅಂತ ಅಂದ್ಕೊಂಡ್ವಿ, ಬಟ್ ಮಮ್ಮಿ ಕಾಲ್ ಮಾಡಿ ಅವ ಏನೋ ಹುಣ್ಮೆನೋ ಏನೋ ಹೇಳಿದ್ರು. ಸೊ ಬೇಡ, ಚಾನ್ಸ್ ತೊಗೊಳ್ಳೋದು ಅಂದ್ಬಿಟ್ಟು ಹೋಗಲಿಲ್ಲ. ಮಾಮ ಬರುವಾಗ ಏನು ತೊಗೊಬರಲಿ ಅಂತ ಕೇಳ್ತಾಯಿದ್ರು. ಮಮ್ಮಿ ಮಾಮನೂ ಅಷ್ಟೇ, ಬರುವಾಗ ಏನು ತೊಗೊಬರಲಿ, ಏನು ತಿನ್ನಬೇಕು ಅನ್ನಿಸ್ತಿದೆ, ಏನಾರು ತಿನ್ನಬೇಕು ಅನ್ನಿಸ್ತಿದ್ರೆ ಹೇಳ್ಬಿಡು ತೊಗೊಂಬರ್ತೀವಿ ಅಂದ್ಕೊಂಡು ಕೇಳ್ತಾಯಿದ್ರು. ಹಾಗೆ ಗಜಿ ಮಾಮನೂ ಕೇಳಿದ್ರು. ಸೊ ಏನು ಬೇಡ ಅಂದರೆ ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ನಾನು ಸ್ವೀಟ್ ತೊಗೊಂಬನ್ನಿ ಮಿಕ್ಸಲ್ಲಿ ಅಂದ್ಬಿಟ್ಟು ತರಿಸ್ಕೊಂಡೆ. ಆ್ಯಂಡ್ ಅವರು ಊಟ ಮಾಡಿಕೊಂಡು ಅವರು ಬೆಳಗ್ಗೆನೇ ಬಂದರು. ಸೊ ನಾನು ಇವಾಗ ಮೈಸೂರಿಗೆ ಬಂದು ಇವಾಗ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಆ್ಯಂಡ್ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.